Audio Jungle.
ಮಾಡಿ ಮೂವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರದ
ಶಿವರಾಜ, ಸರಿ ಸರಿ ಶಿವರಾಜ. ಹಾಕಿ ಸರ್, ಹಾಕಿ, ಎಲ್ಲರೂ ಹಾಕಿ.
ಮುಖೇಶ ಅಲ್ಲಿಂದ ಹಾಕ್ತಾರೆ ಅಲ್ಲಿಂದ ಹಾಕ್ತಾರೆ.
Gangavathi ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸಮಾಜದ ಮುಖಂಡಗಳ ನೇತೃತ್ವದಲ್ಲಿ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಜನಾದ್ರಿ ಮತ್ತು ಉಪಾಧ್ಯಕ್ಷರಾದ ಯಲ್ಲಮ್ಮ ಇವರ ನೇತೃತ್ವದಲ್ಲಿ ಸರ್ವ ಸದಸ್ಯರುಗಳ ನೇ- ಸಾಮಾನ್ಯ ಸಭೆಯನ್ನು ನಡೆಸಲಾಯಿತು. ನಂತರ ಅಧ್ಯಕ್ಷರು ಈ ಒಂದು ಸಾಮಾನ್ಯ ಸಭೆಯ ನಡವಳಿಕೆ ಮತ್ತು ವರದಿ ವಾಚನವನ್ನು ಮಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿಗಳು ಹಾಗೂ ಸದಸ್ಯರುಗಳು, ನಿರ್ದೇಶಕರುಗಳು ಮತ್ತು ಷೇರುದಾರರಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆಯವ್ಯಯಕ್ಕೆ ಮಂಜೂರಿ ಮಾಡುವುದು. ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆಯವ್ಯಯ ಕೆಳಗಿನಂತಿರುತ್ತದೆ. ಈ ವಿಷಯ ಪ್ರಸ್ತಾಪನೆ ಇರುವುದಿಲ್ಲವೆಂದು ಸಭೆಯ ಗಮನಕ್ಕೆ. ಸಂಘವು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಯಾವುದೇ ಸಂಘ ಅದರ ವಾರ್ಷಿಕ ವರದಿ ಮತ್ತು ಲೆಕ್ಕಪತ್ರಗಳನ್ನು ಪರಿಶೀಲನೆ ಮಾಡುವುದು. ನೂರ ನಲವತ್ತಾರರಷ್ಟು ನಿವ್ವಳ ಆದಾಯ ಇರುತ್ತದೆ. ಹಾನಿಗೆ ಕಾರಣಗಳು: ರಾಜ್ಯ ಸರ್ಕಾರ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಹದಿನೆಂಟರ ಹೊರಬಾಕಿ ಪ್ರಕಾರ ಎರಡು ಕೋಟಿ ಮೂವತ್ತೈದು ಲಕ್ಷ ಮೂವತ್ತೊಂಬತ್ತು ಸಾವಿರ ಸಾಲ ಮನ್ನಾ ಮಾಡಿದ ಕಾರಣ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸರ್ಕಾರದ ಸಾಲ ಮನ್ನಾದ ಹಣ ಐವತ್ನಾಲ್ಕು ತಿಂಗಳ ನಂತರ ಬಂದಿರುವುದಿಲ್ಲ. ಆದರೆ ಸಂಘಕ್ಕೆ ಆರ್ಥಿಕ ಸಹಾಯ ನೀಡುವ ಬ್ಯಾಂಕ್ ಆದ ಎಸ್ ಬಿ I ಸಾಲ ಮನ್ನಾ ಮೊತ್ತಕ್ಕೆ ಮತ್ತು ಬಡ್ಡಿ ಸಹಾಯಧನ ಮೊತ್ತಕ್ಕೆ ಎಪ್ಪತ್ತೊಂಬತ್ತು ಲಕ್ಷ ಹನ್ನೆರಡು ಸಾವಿರ ಇವು ಒಂಬೈನೂರ ಇಪ್ಪತ್ತೊಂಬತ್ತರಷ್ಟು ಬಡ್ಡಿ ಆಕರಣೆ ಮಾಡಿದ್ದಲ್ಲದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎಂಟೂವರೆ ಪರ್ಸೆಂಟ್ ಬಡ್ಡಿ ಸಹಾಯಧನ ಬರುತ್ತಿತ್ತು. ಆದರೆ ಬ್ಯಾಂಕಿನವರು ಒಂಬತ್ತು ಪಾಯಿಂಟ್ ಅರವತ್ತೈದು ಬಡ್ಡಿ ಆಕರಣೆ, ಎಂಟು ಪಾಯಿಂಟ್ ಅರವತ್ತೈದು ಮತ್ತು ಒಂಬತ್ತು ಪಾಯಿಂಟ್ ಅರವತ್ತೈದರಷ್ಟು ಹೆಚ್ಚು ಬಡ್ಡಿ ಆಕರಣೆ ಮಾಡುತ್ತಿರುವುದರಿಂದ ಸಂಘ ಹಾನಿಗೆ ಉಂಟಾಗಿರುತ್ತದೆ. ಈ ಕಾರಣಕ್ಕಾಗಿ ಎಸ್ ಬಿ I ಅವರ ಮೇಲೆ ಹೈಕೋರ್ಟ್ ಧಾರವಾಡ ದಾವೆ ಹೂಡಲಾಗಿದೆ. ಬ್ಯಾಂಕಿನ ಜೊತೆಯಲ್ಲಿ ಆರ್ ಬಿ I ಇವರಿಗೆ ನೋಟಿಸ್ ಜಾರಿಗೆ ಮಾಡುತ್ತದೆ. ಇತ್ತೀಚಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರಲ್ಲಿ ನ್ಯೂನತೆಗಳನ್ನು ಸರಿಪಡಿಸಿದ ಬಗ್ಗೆ ಆಡಳಿತ ಮಂಡಳಿಯವರು ಕೈಗೊಂಡಿರುವ ಅನುಪಾಲನಾ ಕ್ರಮವನ್ನು ಪರಿಶೀಲಿಸುವುದು. ಸಂಘದ ಸಾಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆರ್ಥಿಕ ಲೆಕ್ಕ ಪರಿಶೋಧನಾ ವರದಿಯನ್ನು ಬಿಡುಗಡೆ ಮಾಡಿರುತ್ತದೆ. ಸದರಿ ವರದಿಯಲ್ಲಿ ಷೇರು ಪ್ರಮಾಣ ಪತ್ರವನ್ನು ನೀಡಲು ಸೂಚಿಸಿ ನ್ಯೂನತೆಯನ್ನು ಬರೆದಿದ್ದು, ಮುಂದಿನ ಲೆಕ್ಕ ಪರಿಶೋಧ ಲೆಕ್ಕ ಪರಿಶೋಧನೆಯೊಳಗಾಗಿ ಸಂಘದ ಸದಸ್ಯರಿಗೆ ಷೇರು ಪ್ರಮಾಣ ಪತ್ರ.
ವಿತರಿಸಲಾಗುವುದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಬಗ್ಗೆ ಸಂಘವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಹಾನಿಯಲ್ಲಿರುವುದರಿಂದ ಸದರಿ ವಿಷಯ ಅನ್ವಯಿಸುವುದಿಲ್ಲ. ಕಾರ್ಯನಿರ್ವಹಣೆ ನ್ಯೂನತೆಗಳಾದರೂ ಇದ್ದರೆ ಅವುಗಳನ್ನು ಸರಿ ಪರಿಷ್ಕರಿಸುವುದು ಮತ್ತು ಲೆಕ್ಕ ಪರಿಶೋಧನೆಯಲ್ಲಿ ಕಂಡುಬಂದ ನ್ಯೂನತೆಗಳನ್ನು ಕಡಿಮೆಗೊಳಿಸಿ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ಸಂಘದ ಸಿಬ್ಬಂದಿ ವರ್ಗದಿಂದ ಹಾಗೂ ಆಡಳಿತ ಮಂಡಳಿ ವತಿಯಿಂದ ಸಂಘದ ಸದಸ್ಯರಿಗೆ ಏನಾದರೂ ತೊಂದರೆ ನ್ಯೂನತೆಗಳು ಕಂಡುಬಂದ ಪಕ್ಷದಲ್ಲಿ ಅವುಗಳನ್ನು ತಿಳಿಸಲಿ ಸರಿಪಡಿಸಿಕೊಂಡು ಸಂಘವನ್ನು ಮುನ್ನಡೆಸಲಾಗುವುದು.
ಬಡದಾಟ ಆಯ್ತು. ಯಾಕೆ ಬಡದಾಟ ಆಯ್ತು ಅಂತಂದ್ರೆ, ಈಗ ಸರ್ಕಾರ ಏನಿದೆ ಅಲ್ರಿ, ಇಂಪೋರ್ಟ್ ಏನ್ ಮಾಡ್ತಿತ್ತು ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕಡಿಮೆ ಮಾಡಿದೆ. ಇಪ್ಪತ್ತೈದರಷ್ಟು ಅಂತಂದ್ರೆ ಸರಿಸುಮಾರು ಕೊಪ್ಪಳಕ್ಕೆ ಏನ್ ಬರ್ತಿತ್ತಲ್ಲ ಅದರಲ್ಲಿ ಇಪ್ಪತ್ತೈದು ಇಪ್ಪತ್ತೈದರಷ್ಟು ಕಡಿಮೆ ಆಗಿದೆ. ಇಪ್ಪತ್ತೈದರಷ್ಟು ಕಡಿಮೆ ಆಗಿದೆ ಅಂತಂದ್ರೆ ಸರಿಸುಮಾರು ಒಂದು ಒಂದ್ ತಿಂಗಳಲ್ಲಿ ಹದಿನೈದು ಸಾವಿರ ಟನ್ ಬರಬೇಕು ಕೊಪ್ಪಳಕ್ಕೆ. ಬಟ್ ಅಲ್ಲಿ ಹನ್ನೆರಡರಿಂದ ಹದಿಮೂರು ಸಾವಿರ ಟನ್ ಮಾತ್ರ ಬಂದಿದೆ. ಆ ಕೊರತೆ ಆಗಕ್ಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ, ಈ ಕಡೆ ಭತ್ತ ಬಿತ್ತೋದು, ಭತ್ತ ನಾಟಿ ಮಾಡೋದು ಒಂದೇ ತಿಂಗಳಲ್ಲಿ ಬಂತು, ಆ ಕಡೆ ಮೆಕ್ಕೆಜೋಳನೂ ಒಂದೇ ಟೈಮಲ್ಲಿ ಬಂತು. ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದ್ರೆ ನಮ್ಮ ಡ್ಯಾಮಿನ ನೀರು ಆಲ್ಮೋಸ್ಟ್ ಆಗಸ್ಟ್ ಅಲ್ಲಿ ಇಲ್ಲೆಲ್ಲ ನಾಟಿ ಆಗ್ತಿತ್ತು. ಬಟ್ ಈ ಈ ವರ್ಷ ಒಂದು ತಿಂಗಳ ಮುಂಚಿತವಾಗಿ ಜುಲೈ ತಿಂಗಳಲ್ಲೇ ನಾಟಿ ಆಗಿದೆ.
ಹಂಗ ಉಳಿತೈತಿ. ಆಮೇಲೆ ಮತ್ತೆ ಅದಕ್ಕೆ ರೊಕ್ಕ ಖರ್ಚು ಮಾಡ್ಬೇಕಾಗತ್ತೆ ಡಬಲ್ ಟೈಮ್.
ಹೌದು ಸರ್.
ಅದಕ್ಕೆ ಅದಕ್ಕೆ ಒಂದೇ ದಿನ ಬರ್ಕೊಟ್ಟಿ ನಾನು, ಇಲ್ಲ ಅಂದ್ರೆ ಎರಡರ ಬರ್ಕೊಟ್ರೆ ಮತ್ತೆ ಅದು ಮೂರ್ ಸಾವಿರ, ಅದು ಮೂರ್ ಸಾವಿರ, ಆರು ಸಾವಿರ ಹೆಚ್ಚುವರಿ ಆಗುತ್ತೆ. ಆಮೇಲೆ ಹೆಚ್ಚುವರಿ ಮಾಡಿದಾಗ ಒಮ್ಮೆ ಮತ್ತೆ ನಾವು ಟೂ ಟ್ಯಾಪಿಂಗ್ ಕುಂದ್ರಿಸಬೇಕು.
ಸರ್, ಅದು ಏನಾರ ಮಾಡಿ.
ಫಸ್ಟ್ ಸಲ ನಿನ್ ಸಾಲ ಎಷ್ಟಿತ್ತಪ್ಪ? ಅವ್ರು ಮತ್ತೆ ನಮ್ಮ ಹತ್ರ ಬರ್ತಾರೆ, ನಾವು ಮತ್ತೆ ಮತ್ತೆ ಹಗಲೆಲ್ಲ ಬರ್ಕೊಡಕ್ಕಾಗಲ್ಲ ಅವರಿಗೆ. ಅದಕ್ಕೆ ಕ್ಲಿಯರ್ ಆಗಲ್ಲ ಅಂತ ಹೇಳಿ ಮೊನ್ನೆ ನಿಮಗೆ ಬರ್ಕೊಟ್ಟಿದ್ದು.